ದಾವಣಗೆರೆಯಿಂದ ವಿಜಯಲಕ್ಷ್ಮಿ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ವಿಜಯಲಕ್ಷ್ಮಿ ಅವರೇ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ತೆ ಮೇಡಮ್. ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
ಹ್ಞೂ ಹತ್ತೊಂಬತ್ತು ಹನ್ನೆರಡು ಎಪ್ಪತ್ತೊಂದು, ಪೂರ್ವಾಷಾಢ ನಕ್ಷತ್ರ, ಧನಸ್ಸು ರಾಶಿ.
ಹತ್ತೊಂಬತ್ತು ಹನ್ನೆರಡು ಎಪ್ ಟೈಮು ಹತ್ತೊಂಬತ್ತು ಹನ್ನೆರಡು
ಹನ್ನೆರಡು.
ಟೈಮು ಭಾನುವಾರ.
ಎಪ್ಪತ್ತೊಂದು.
ಹಾಂ, ಹತ್ತೊಂಬತ್ತು ಹನ್ನೆರಡು ಎಪ್ಪತ್ತೊಂದು ಮೇಡಮ್.
ಓಕೆ,
ಟೈಮಿಂಗ್ಸು ಒಂದೂವರೆ ಒಳಗೆ, ಇದು ಭಾನುವಾರ.
ಒಂದೂವರೆ ಅಂದರೆ ಮಧ್ಯಾಹ್ನನಾ ರಾತ್ರಿ?
ಮಧ್ಯಾಹ್ನ ಮಧ್ಯಾಹ್ನ ಮಧ್ಯಾಹ್ನ.
ಮಧ್ಯಾಹ್ನ ಒಂದೂವರೆ.
ಹ್ಞೂ ಹ್ಞೂ
ಓಕೆ, ಮಾತಾಡಿ, ಏನು ಪ್ರಶ್ನೆ ಮಾತಾಡಿ.
ವಿಜಯಲಕ್ಷ್ಮಿಯವರೇ ನಮಸ್ಕಾರ.
ಹಾಂ, ನಮಸ್ಕಾರ ಗುರುಗಳೇ.
ನಮಸ್ಕಾರ ನಮಸ್ಕಾರ.
ನಾನು ಹಿಂದೆ ನಿಮ್ಮ ಹತ್ರ ಮಾತಾಡಿದ್ದೆ, ನೀವು ವಿಷ್ಣು ಸಹಸ್ರನಾಮ ಅದೆಲ್ಲ ಹೇಳಿರಿ ಅಂದಿದ್ರು.
ಹ್ಞೂ
ಅಂದರೆ ಈಗ ಒಂದು ಸೈಟಿಂದ ಅಪ್ಲೈ ಮಾಡಿ ಮಾಡಿದ್ದೀವಿ, ಅದು ಇನ್ನೂ ಏನು ಬರೀ ಫುಲ್ ಏಯ್ಟಿ ಪರ್ಸೆಂಟ್ ಆಗಿದೆ ಅಂತಾರೆ, ಇನ್ನೂ ಬರ್ತಾ ಇಲ್ಲ, ಡಿಲೇ ಆಗ್ತಾ ಇದೆ.
ಹ್ಞೂ
ಆಮೇಲೆ ಮಾನಸಿಕವಾಗಿ ಎಲ್ಲ ರೀತಿಯಿಂದನೂ ಆಪಾದನೆಗಳು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಒಟ್ಟು ಟೋಟಲಿ ಹೇಳ್ಬೇಕಂದ್ರೆ ಗುರುಗಳೇ, ನಾನು ಇಷ್ಟು ಮಾನಸಿಕವಾಗಿ ನೊಂದು ಹೋಗ್ಬಿಟ್ಟಿದ್ದೀನಿ. ಏನು ಎಲ್ಲ ಕಾಲ ಕಾರ್ಯಗಳು ಡಿಲೇ ಆಗ್ತಾ ಇದಾವೆ.
ಓಕೆ ಓಕೆ
ಆಮೇಲೆ ಕೊ ಕೆಲವ್ರು ದುಡ್ಡು ಇಸ್ಕೊಂಡಿದ್ದಾರೆ, ಯಾವುದು ಕೆಲವೊಂದು ಕೊಡ್ತಾ ಇಲ್ಲ ಇನ್ ಟೈಮಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ಒಟ್ಟಾಗಿ ನನಗೆ ಹೇಳ್ಬೇಕಂದ್ರೆ ಮಾನಸಿಕವಾಗಿ ನೊಂದೋಗ್ಬಿಟ್ಟಿದ್ದೀನಿ ಗುರುಗಳೇ. ಅದಕ್ಕೊಂದು ಏನಾರ ಪರಿಹಾರ ಹೇಳಿದ್ರೆ.
ಮಾನಸಿಕವಾಗಿ ವ್ಯಥೆ ಉಂಟಾಗಿದೆ. ಯೋಚನೆ ಮಾಡಬೇಡಿ, ಯೋಚನೆ ಮಾಡಬೇಡಿ. ನಾನು ಈಗಷ್ಟೇ ಹೇಳಿದ್ನಲ್ಲ, ಮನಸ್ಸಿಗೆ ಯಾವುದೋ ಒಂದು ಭಾರ, ಅದು ನಮ್ಮಿಂದಲೇ ಏರ್ಪಾಡಾಗಿರುತ್ತೆ. ನಾವು ಮಾಡಿಕೊಂಡಂಥ ಸಮಸ್ಯೆಗಳು, ಎಡವಟ್ಟುಗಳು, ಇವುಗಳಿಂದಾಗಿ ನಮ್ಮ ಮನಸ್ಸಿಗೆ ಆ ಭಾರದ ಮೋಡ ಕವಿದಿರುತ್ತೆ. ಅದನ್ನು ಈಗ ದೂಡ್ಕೊಳ್ಬೇಕಾಗಿದ್ರೆ ಕೆಲವೊಮ್ಮೆ ಭಗವಂತನ ಆರಾಧನೆ ಮಾಡಬೇಕಾಗತ್ತೆ. ಅವನ ಅನುಗ್ರಹ ಅಂತಕ್ಕಂಥ ಆ ಏನು ಗಾಳಿ ಅದು ನಮ್ಮನ್ನು ನಮ್ಮನ್ನು ಆಚೆಗೆ ದೂಡಿ ಹೋಗ ಸಾಗಿಸುತ್ತೆ. ಯೋಚನೆ ಮಾಡಬೇಡಿ. ಈಗ ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಗುರುದಶೆಯಲ್ಲಿ ಬುಧನ ಭುಕ್ತಿ ನಡೀತಾ ಇದೆ. ಬುಧ ನಿಮ್ಮ ಜಾತಕದಲ್ಲಿ ಕುಜಕ್ಷೇತ್ರದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ಈ ಕುಜಕ್ಷೇತ್ರದಲ್ಲಿ ಬುಧ ಸಂಚರಿಸಿದ್ರೆ ಸ್ವಲ್ಪ ಮಟ್ಟಿಗೆ ತೊಡಕುಗಳು, ಸ್ವಲ್ಪ ಶತ್ರುಗಳ ಕಾಟ ಇವುಗಳು ಜಾಸ್ತಿ. ಇದಕ್ಕೆ ನರಸಿಂಹನ ಆರಾಧನೆ ಮಾಡಬೇಕು ಅಂತ ಹೇಳುತ್ತೆ. ಕುಜಕ್ಷೇತ್ರಗಳಲ್ಲಿ ಬುಧನಿದ್ದಾಗ ನರಸಿಂಹ ಕ್ಷೇತ್ರಗಳಿಗೆ ಹೋಗಿ ಒಂದು ವಿಶೇಷವಾದ ಪೂಜೆ ನೆರವೇರಿಸಿದ್ರೆ ಅದು ತುಂಬ ಸಹಾಯಕರವಾಗುತ್ತೆ. ನಮಗೆ ಎಂಥ ಶತ್ರುಗಳಿದ್ದರೂ, ಎಂಥ ಪ್ರಹ್ಲಾದನ ರಕ್ಷಿಸಿದ್ದು ನರಸಿಂಹ ಗೊತ್ತೇ ಇದೆಯಲ್ಲ, ಎಂಥ ದುಷ್ಟನಾಗಿದ್ದ ಹಿರಣ್ಯಕಶ್ಯಪು, ಅಂಥ ದುಷ್ಟತೆ ನಮಗೆ ಬಂದು ಒದಗಿದೆ ಅಂದರೆ ನರಸಿಂಹನ ಆರಾಧನೆ ಮಾಡಬೇಕು ಅಂತ. ನೋಡಿ, ನೀವು ಶ್ರದ್ಧೆಯಿಂದ ಪ್ರತಿ ಮಂಗಳವಾರ ಅಥವಾ ಬುಧವಾರ, ಪ್ರತಿ ಬುಧವಾರ ಬುಧವಾರ ನರಸಿಂಹ ಸನ್ನಿಧಾನದಲ್ಲಿ ಒಂದು ಸರಳವಾದ ತುಳಸಿ ಅರ್ಚನೆ ಮಾಡಿಸಿ. ಅದು ನಿಮ್ಮ ಪಾಲಿಗೆ ತುಂಬ ರಕ್ಷಣೆ ಕೊಡುತ್ತೆ, ನಿಮ್ಮ ಈ ತೊಡಕುಗಳನ್ನು ಬಿಡಿಸ್ಕೊಡುತ್ತೆ. ಮತ್ತು ಇದನ್ನು ನೀವು ರೆಕಾರ್ಡ್ ಮಾಡಿಕೊಳ್ಬಹುದು. ಕ್ರೂರಗ್ರಹೈ ಪೀಡಿತಾನಾಂ ಭಕ್ತಾನಾಂ ಅಭಯಪ್ರದಂ ಶ್ರೀ ನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ ಅಂತಕ್ಕಂಥ ಒಂದು ಮಂತ್ರ. ಇದನ್ನು ನೀವು ಪ್ರತಿ ದಿವಸ ನೀವು ನೂರ ಎಂಟು ಬಾರಿ ಹೇಳ್ಕೊಳ್ಳಿ, ಖಂಡಿತ ಸಂಕಟದಿಂದ ಹೊರಗೆ ಬರ್ತೀರಾ. ಮೂರು ತಿಂಗಳು ಸತತವಾಗಿ ನಿರಂತರವಾಗಿ ಇದನ್ನು ಮಾಡಿ, ಅನುಕೂಲ ಆಗುತ್ತೆ. ಯೋಚನೆ ಮಾಡಬೇಡಿ, ಧೈರ್ಯವಾಗಿರಿ. ನೀವು ದುಗುಡ ಮಾಡ್ಕೋಬೇಡಿ, ನೋವು ಮಾಡ್ಕೋಬೇಡಿ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಈಗ ನೀವೆಲ್ಲರೂ ಕಾತರದಿಂದ ಕಾಯ್ತಾ ಇರುವಂತಹ ಹನ್ನೆರಡು ರಾಶಿಗಳ ಇಡೀ ವಾರದ ಫಲಾಫಲ ಹೇಗಿದೆ ಅಂತ ತಿಳ್ಕೊಳ್ಳೋ ಸಮಯ. ಅದು ಅಲ್ಲದೆ ಶಾಸ್ತ್ರಿಗಳು ಹೇಳಿದ್ದಾರೆ, ಕುಜಗ್ರಹ ವೃಶ್ಚಿಕ ರಾಶಿ ಸಂಚಾರ ಅನ್ನೋದು ಸಾಕಷ್ಟು ಬದಲಾವಣೆ ಆಗತ್ತೆ, ಪರಿಣಾಮ ಬೀರುತ್ತೆ ಅಂತ. ಮೊದಲ ಮೂರು ಓ ಮೊದಲ ಮೂರು ರಾಶಿ ಶಾಸ್ತ್ರಿಗಳು.
ಧೈರ್ಯ, ಶೌರ್ಯ, ಸಾಹಸ ತಂದು ಕೊಡುತ್ತೆ. ನೋಡೋಣ, ಗಮನಿಸೋಣ.
ಈ ವಾರದಲ್ಲಿ ಹೇಗಿದೆಯಪ್ಪ ನಮ್ಮ ರಾಶಿಗೆ ಅಂತಕ್ಕಂಥ ಕುತೂಹಲ ತಮಗೆ. ಎಲ್ಲ ರಾಶಿಗಳವರೆಗೂ ಕುಜ ನೋಡಿ, ಪಾಪಗ್ರಹಗಳು ಸ್ವಕ್ಷೇತ್ರವನ್ನು ಸೇರಿಬಿಟ್ರೆ, ಪಾಪಗ್ರಹಗಳು ಉಚ್ಚ ಸ್ಥಾನವನ್ನು ಸೇರಿಬಿಟ್ರೆ ಪಾಪೋಪಿ ಸ್ವಗೃಹಂ ಗತಃ ಶುಭಕರಃ ಅಂತ ಹೇಳಿದೆ. ಹೀಗಾಗಿ ದುಷ್ಟರು ಎಲ್ಲಿರಬೇಕಪ್ಪ ಅಂದರೆ ಅವ್ರು ಇರೋ ಜಾಗದಲ್ಲಿ ಇದ್ಬಿಟ್ರೆ ಸಾಕು ಅಂತ, ಬೇರೆಯವ್ರ ಮನೆಗೆ ಬಂದ್ರೇ ಸಮಸ್ಯೆ ಅಲ್ವಾ. ಹೀಗಾಗಿ ಆ ರೀತಿಯಲ್ಲಿ ಕುಜ ಈ ದಿವಸ ಆ ಸ್ವಕ್ಷೇತ್ರದಲ್ಲಿ ಸಂಚರಿಸೋದು ಎಷ್ಟೋ ಜನರಿಗೆ ಒಂದು ನಿರಾಳತೆಯನ್ನು ತಂದುಕೊಡ್ತಾನೆ, ಬಲವನ್ನು ತಂದುಕೊಡ್ತಾನೆ. ಶೌರ್ಯ, ಸಾಹಸ, ರಣವಿಕ್ರಮ ಇವುಗಳಿಗೆಲ್ಲ ಆತನೇ ಅಧಿಪತಿ. ಹೀಗಾಗಿ ಅವುಗಳನ್ನು ಗಮನಿಸ್ತಾ ಹೋಗೋಣ ಹಂತ ಹಂತವಾಗಿ. ಮೇಷರಾಶಿಯವರು ಹೇಗಿದೆ ನೋಡ್ತಾ ಹೋಗೋಣ. ಮೇಷರಾಶಿಯವರಿಗೆ ಆದ ವಾರದ ಆದಿಯಲ್ಲಿ ಧರ್ಮ ದೇವ ಕಾರ್ಯಗಳು ನಡೆಯುತ್ತವೆ. ಸ್ತ್ರೀಯರಿಗೆ ಸಮಾಧಾನ ಸೌಖ್ಯಗಳು ಬಂದು ತಲುಪುತ್ತವೆ. ಚಂದ್ರನ ಬಲವೂ ಇದರೊಳಗೆ ಸೇರ್ಕೊಂಡಿದೆ. ಹೀಗಾಗಿ ಚಂದ್ರ ಭಾಗ್ಯದಲ್ಲಿ ಸಂಚರಿಸುವಾಗ ಧರ್ಮ ಕಾರ್ಯಗಳಲ್ಲಿ ಒಂದು ಬಲ ಬಂದ್ಬಿಡುತ್ತೆ. ದೈವದ ಕ್ಷೇತ್ರ ದರ್ಶನವೋ ದೇವರ ಉಪಾಸನೆಯೋ ಇಂಥದ್ದೊಂದು ಮನಸ್ಸು ಬರುತ್ತೆ. ಅದರಿಂದ ನಿಮಗೆ ಮಹಾ ಉತ್ಸಾಹವೂ ಬಂದ್ಬಿಡುತ್ತೆ. ಹೀಗಾಗಿ ನೋಡಿ, ನಿಮಗೆ ಅಷ್ಟಮಕ್ಕೆ ಬರ್ತಾನೆ ಕುಜ ನಾಳೆಯಿಂದ. ಅಷ್ಟಮದಲ್ಲಿ ಸಂಚರಿಸುವಾಗ ಯಾವುದೇ ನಷ್ಟ ಸಂಭವಿಸೋದಿಲ್ಲ, ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತೀರಾ, ದೀರ್ಘಾಯುಷಿ ಅಂತ ಹೇಳಿದೆ. ಹೀಗಾಗಿ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥವ್ರು, ಇನ್ನೇನೋ ಕಾಯಿಲೆಯಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಒಂದು ಚೇತರಿಕೆ ಕಾಣುತ್ತೆ. ಹೋಯ್ತು ಕಾಯಿಲೆ, ಆ ನಾನೀಗ ಸರಿ ಹೋಗ್ತಾ ಇದ್ದೀನಿ ಅಂತ ಮನಸ್ಸಿಗೆ ಒಂದು ಭಾವನೆ ಬರುತ್ತೆ. ಅಷ್ಟೇ ಅಲ್ಲ, ದೇಹ ಸದೃಢವಾಗುತ್ತೆ. ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗಂತೂ ಸಮಾಧಾನ ಇದೆ. ಕಳೆದ ಹೋದ ವಸ್ತು ಸಿಗೋ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಚೇತರಿಕೆ, ಅನುಕೂಲ ಇವುಗಳೆಲ್ಲ ತುಂಬ ಚೆನ್ನಾಗಿದೆ. ವಾರದ ಆದಿಯಲ್ಲಿ ಒಳ್ಳೆ ಚೆನ್ನಾಗಿದೆ. ಸುಖ ಸ್ಥಾನದಲ್ಲಿ ಗುರುವಿದ್ದಾನೆ, ಹೀಗಾಗಿ ಸುಖ ಸಮೃದ್ಧವಾಗಿದೆ. ಆ ಕಡೆಗೆ ನೋಡ್ತಾ ಇದ್ದೀನಪ್ಪ, ಒಳ್ಳೆಯ ಫಲ ಅದರ ಕಾಣ್ತಾ ಇದೆ ಕಣ್ಣಿಗೆ, ಇನ್ನೇನು ಅನುಭವಕ್ಕೆ ಬರಲಿಕ್ಕೆ ಇನ್ನೊಂದು ದಿವಸ ಬಾಕಿ ಇದೆ ಅನ್ನೋ ಅನ್ನೋ ರೀತಿಯ ಫೀಲ್ ಆಗುತ್ತೆ ನಿಮಗೆ. ಇನ್ನು ವಾರಾಂತ್ಯ ನೋಡೋಣ. ಮೇಷರಾಶಿಯವರಿಗೆ ವಾರದ ಅಂತ್ಯದಲ್ಲಿ ಧರ್ಮ ಕಾರ್ಯಗಳಲ್ಲಿ ಸ್ವಲ್ಪ ತೊಂದರೆ ಬರುತ್ತೆ. ತಂದೆ ಮಕ್ಕಳ ಸ್ವಲ್ಪ ಮನಸ್ತಾಪ ಬರುತ್ತೆ. ಅದು ಕಾರಣ ನೋಡಿ, ಅಲ್ಲಿ ರವಿ ಜೊತೆಗೆ ಮಾಂದಿ ಸೇರ್ಪಡೆಯಾಗ್ತಕ್ಕಂಥದ್ದು. ಮಾಂದಿ ಸ ಭಾಗ್ಯದಲ್ಲೂ ಸಂಚರಿಸ್ತಾನೆ, ಅದು ಬುಧವಾರ ಮತ್ತು ಗುರುವಾರ. ಈ ದಿನಗಳಲ್ಲಿ ತಂದೆ ಮಕ್ಕಳು ಸ್ವಲ್ಪ ಭಿನ್ನಾಭಿಪ್ರಾಯ ಬರುವ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಆತಂಕ ಮಾಡ್ಕೋಬೇಡಿ. ವಸ್ತು ನಷ್ಟತೆ ಇದು ಇದು ವಾರದ ಕೊನೆ ಕೊನೆಯಲ್ಲಿ ಮನಸ್ತಾಪಗಳು ದಾಂಪತ್ಯದಲ್ಲಿ, ಅಲ್ಲಿ ರವಿ ಮಾಂದಿಯರು ಒಟ್ಟಾಗ್ತಾರೆ. ಹೀಗಾಗಿ ದಾಂಪತ್ಯಗಳಲ್ಲಿ, ವ್ಯವಹಾರಗಳಲ್ಲಿ, ವ್ಯಾಪಾರ ಕ್ಷೇತ್ರಗಳಲ್ಲಿ ಇರತಕ್ಕಂತಹ ಸಂದರ್ಭದಲ್ಲಿ ಅವರು ತೊಂದರೆಗೆ ಮೋಸಕ್ಕೊಳಪಡ್ತಕ್ಕಂತಹ ಸಾಧ್ಯತೆ, ಈ ರೀತಿಯ ಒಂದು ತೊಡಕುಂಟಾಗುತ್ತೆ. ಹೀಗಾಗಿ ಎಚ್ಚರಿಕೆ ಬೇಕು. ರವಿ ನೀಚನಾಗಿದ್ದಾನಲ್ವ, ಇನ್ನೂ ಕೂಡ ನಿಮಗೆ ಸ್ವಲ್ಪ ಆ ರವಿ ವಸ್ತುತಃ ನಿಮಗೆ ಅವನು ಈ ಪಂಚಮಾಧಿಪತಿ, ಬುದ್ಧಿಸ್ಥಾನದ ಅಧಿಪತಿ. ಅವನು ದುರ್ಬಲನಾಗಿದ್ದಾಗ ಬುದ್ಧಿ ಮನ್ ಮಂದವಾಗುತ್ತೆ. ರವಿ ಜೊತೆಗೆ ಮಾಂದಿನೂ ಸೇರಿಬಿಟ್ರೆ ಸಂಪೂರ್ಣ ಆಯ್ತಲ್ಲ, ಅಲ್ಲಿಗೆ ಕಥೆ ಮುಗೀತು ಅಂತ, ಹೊಳೆಯೋದೇ ಇಲ್ಲ ಏನುವೆ. ಈ ಮೂಲಕ ನಿಮಗೆ ತೊಂದರೆಗೊಳಪಡೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಬಹಳ ಮುಖ್ಯವಾಗಿ ದಾಂಪತ್ಯದಲ್ಲಿ ಮನಸ್ತಾಪಗಳು ಬರೋದು. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮಾಡಿ, ಜೊತೆಗೆ ಈಶ್ವರ ಸನ್ನಿಧಾನಕ್ಕೆ ಸ್ವಲ್ಪ ಗೋಧಿ ಸಮರ್ಪಣೆ ಮಾಡಿ, ಅದು ಕೂಡ ನಿಮಗೆ ಹೆಚ್ಚಿನ ಬಲ ತಂದುಕೊಡುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.